ಭಾರತ್ ಮಾತಾ ಕಿ ಬಿಜೆಪಿ ಬಿಜೆಪಿ.
ಭಾರತ್ ಮಾತಾ ಕಿ ಬಿಜೆಪಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಿಜೆಪಿ ಹರಿಯಾಣದಲ್ಲಿ ಜಯಶೀಲರಾದ ಬಿಜೆಪಿಗೆ, ನರೇಂದ್ರ ಮೋದಿ ಅವರಿಗೆ. ಹರಿಯಾಣ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಈಗಾಗಲೇ ಅಲ್ಲಿಯ ಚುನಾವಣೆಯಾಗಿ ಅಲ್ಲಿಯ ಫಲಿತಾಂಶ ಪ್ರಕಟವಾಗಿದೆ. ಈಗೇನು ಮೊದಲ ಒಂದು ಬಂದಿತ್ತು, ಸಮೀಕ್ಷೆಯನ್ನ ಸುಳ್ಳಾಕಿ ಸಮೀಕ್ಷೆಯಲ್ಲಿ ನಮಗೆ ಜಾಗವೇ ಇಲ್ಲದ ರೀತಿಯಲ್ಲಿ ಎಲ್ಲ ಟಿವಿ ಮಾಧ್ಯಮಗಳು ನಮ್ಮನ್ನ ತೋರಿಸ್ತಾ ಇದ್ರು, ಬಿಜೆಪಿ ಎಲ್ಲಿಯೂ ಕೂಡ ಸ್ಥಾನವನ್ನ ತಗೊಳ್ಳೋದಿಲ್ಲ ಅಂತೇಳಿ. ಈಗ ಅದನ್ನೆಲ್ಲ ಹುಸಿ ಮಾಡಿ ಹರಿಯಾಣದಲ್ಲಿ ನಾವು ನಲವತ್ತೊಂಬತ್ತು ಸೀಟುಗಳನ್ನ ತೆಗೆದುಕೊಂಡು ಜಯಭೇರಿಯನ್ನ ಬೆಳೆಸಿದ್ದೇವೆ. ಹಾಗೆಯೇ ನಮ್ಮ ಅಲ್ಲಿ ಏನ್ ಹೇಳ್ತಿದ್ದಾರೆ, ಅವರ ಪಕ್ಷದ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಅನ್ನ ಧೂಳಿಪಟ ಮಾಡಿ ನಮ್ಮ ಪಕ್ಷ ಹೊರಹೊಮ್ಮಿದ ಮೂರನೇ ಬಾರಿ ಹ್ಯಾಟ್ರಿಕ್ ಅನ್ನ ನಾವು ಸಾಧಿಸಿದ್ದೇವೆ. ಅದಕ್ಕೆಲ್ಲ ಕಾರಣ ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಹಾಗೂ ನಮ್ಮ ಪಕ್ಷದ ಮುಖಂಡರುಗಳು. ಅಲ್ಲಿಯ ಮತದಾರರನ್ನ ಮೂರನೇ ಬಾರಿ ಗೆಲ್ಲೋದಂದ್ರೆ ಅಷ್ಟು ಹುಡುಗಾಟವಲ್ಲ. ಅಲ್ಲಿ ಏನು ರೈತರು ಬಿಜೆಪಿ ವಿರುದ್ಧ ಇದ್ದಾರೆ, ಇನ್ನೊಬ್ರು ವಿರೋಧ ಇದ್ದಾರೆ ಅಂತ ಹೇಳ್ತಿದ್ರು. ಅದೇ ರೈತರು ಬಿಜೆಪಿಯ ಕೆಲವೊಂದಿಷ್ಟು ಒಳ್ಳೆಯ ಕೆಲಸಗಳನ್ನ ಗುರುತಿಸಿ, ಬಿಜೆಪಿಯನ್ನ ಗುರುತಿಸಿ ಹರಿಯಾಣದಲ್ಲಿ ನಮಗೆ ಜಯಬೇರಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇದಕ್ಕೆ ಹರಿಯಾಣದಲ್ಲಿ ನಾವು ಗೆಲ್ಲಿಕ್ಕೆ ಕಾರಣ ಏನು ಅಂತೇಳಿ ಒಂದು ಅವರ ಪಕ್ಷದ ಮುಖಂಡರಾದಂತ ಕೋಳಿಯಾಡವರು ಕೋಳಿವಾಡ ಅವರು ಹೇಳಿದ್ದಾರೆ. ಇದಕ್ಕೆಲ್ಲ ಕಾರಣ ಸಿದ್ದರಾಮಯ್ಯ ಅವರವರು, ಸಿದ್ದರಾಮಯ್ಯ ಅವರು ಮಾಡ್ತಕ್ಕಂಥ ಮೂಡ ಹಗರಣ ಏನಿದೆ ಅದು ಕೆಲಸ ಮಾಡಿದೆ ನಮಗೆ ಅಂತೇಳಿ. ಅದರ ಜೊತೆಗೆ ಅವರು ಈಗಲೇ ಗೊತ್ತಾಗುತ್ತೆ, ಅವರ ನಾಯಕರು ಹೇಳಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತೇಳಿ ಕೋಳಿವಾಡ ಅವರು ಹೇಳಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ದರೆ ಮತ್ತೆ ಅವರು ನಾನೇ ಇರ್ತೀನಿ ನಾನೇ ಇರ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಬದಿಗೊಟ್ಟು ಈಗಾಗಲೇ ಈ ರಿಸಲ್ಟ್ ಅನ್ನ ಫಲಿತಾಂಶವನ್ನ ತಗೊಂಡು ಅವರು ಇದನ್ನೆಲ್ಲ ಇಟ್ಕೊಂಡು ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೇಳ್ತಾರೆ ಅಲ್ಲಿ ಯಾಕೆ ಗೆಲ್ಲಲಿಲ್ಲ ಅಂತೇಳಿ. ನೀವು ಗೆದ್ದಿದ್ದು ಎಷ್ಟು ಸ್ವಾಮಿ? ಕಾಂಗ್ರೆಸ್ನವರು, ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿಯವರು ಜಾಸ್ತಿ ಗೆದ್ದಿದ್ದಾರೆ, ನಲವತ್ತೊಂಬತ್ತು ಸೀಟ್ ಗೆದ್ದಿದ್ದಾರೆ. ನೀವು ಗೆದ್ದಿದ್ದು ಆರೇ ಸೀಟ್ ಅಲ್ಲಿ, ಆರು ಅಥವಾ ಏಳು ಗೆದ್ದಿದ್ದೀರಿ, ನಿಮಗೆಲ್ಲೂ ನೆಲೆ ಇಲ್ಲ.
ಏನು ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದಲ್ಲಿ ಏನು ಚುನಾವಣೆ ನಡೀತು, ಅದರಲ್ಲಿ ಸುಮಾರು ಐವತ್ತು ಸೀಟುಗಳನ್ನು ನಮಗೆ ತೊಂಬತ್ತು ಸೀಟ್ಗಳಲ್ಲಿ ಐವತ್ತು ಸೀಟುಗಳನ್ನು ಹರಿಯಾಣದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಚಂಡವಾದ ಬಹುಮತವನ್ನು ಈ ಬಾರಿ ಮೂರನೇ ಬಾರಿ ಭಾರತೀಯ ಜನತಾ ಪಕ್ಷ ಕೊಟ್ಟಿರೋಂಥದ್ದು. ಸಾಮಾನ್ಯ ಎಲ್ಲರೂ ಕೂಡ ಈ ಭಾರತೀಯ ಜನತಾ ಪಕ್ಷದ ಆಡಳಿತವನ್ನು ಮೆಚ್ಚಿ ಇವತ್ತು ಆಡಳಿತವನ್ನು ನಮಗೆ ಕೊಟ್ಟಿದ್ದಾರೆ. ಏನು ಅಂತ ಆಡಳಿತ ವಿರೋಧಿ ಅಲೆ ಅಂತೇಳಿ ಎಲ್ಲ ಬಿಂಬಿಸಿದ್ರು. ಆದರೆ ಮತ್ತು ರೈತ ದಂಗೆ ಎಲ್ಲದ ಥರದ ಪ್ರಯತ್ನ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಮಾಡಿದ್ರು. ಆದರೆ ಅದಕ್ಕೆ ಯಾವುದಕ್ಕೂ ಕೂಡ ಅಲ್ಲಿಯ ಜನ ಕಿವಿಗೊಡದೆ ಇವತ್ತು ಭಾರತೀಯ ಜನತಾ ಪಕ್ಷದ ಮೂರನೇ ಬಾರಿ ಆಯ್ಕೆ ಮಾಡಿರುವಂಥದ್ದು ಎಲ್ಲರೂ ಕೂಡ ಸಂತೋಷ ತಂದಿದೆ ಅಂತ ಹೇಳಿ ಸಂತೋಷ. ಇದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಮತ್ತು ಪಕ್ಷದ ಎಲ್ಲ ಮುಖಂಡರು ಕೂಡ ಏನು ಅವರಿಗೆ ಅವರ ಆಡಳಿತಕ್ಕೆ ಮೆಚ್ಚಿ ಜನ ಏನು ತಮ್ಮ ಓಟನ್ನು ಕೊಟ್ಟಿದ್ದಾರೆ ಮತ್ತು ಎಲ್ಲರೂ ಕೂಡ ಮನ್ನಣೆಯನ್ನು ಹಾಕಿದ್ದಾರೆ ಅಂತೇಳಿ ಸಂದರ್ಭ ಹೇಳ್ತೀನಿ. ಇವತ್ತು ಕರ್ನಾಟಕದಲ್ಲಿ ಇವತ್ತೇನು ಕಾಂಗ್ರೆಸ್ ದುರಾಡಳಿತ ನಡೀತಿದೆ, ಇನ್ನು ಮುಂದೆ ಕೆಲವೇ ಕೆಲವು ದಿನಗಳಲ್ಲಿ ಈ ಸರ್ಕಾರ ಪತನ ಆಗತ್ತೆ. ಇಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಆಡಳಿತ ಬರಲಿ ಅಂತೇಳಿ ಎಲ್ಲ ಕಾರ್ಯಕರ್ತರು ಕೂಡ ಏನು ಈಗಾಗಲೇ ಜನಸಾಮಾನ್ಯರು ಕೂಡ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ. ಆದ್ರೂ ಕೂಡ ಇವತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ಹರಿಯಾಣದಲ್ಲಿ ಸೋ ಸುಣ್ಣ ಆಗಿದ್ದಾರೆ. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಕೇವಲ ಆರು ಸೀಟ್ ಮಾತ್ರ ಗೆದ್ದಿದ್ದು, ಆದ್ರೆ ನಾವು ಸಂಪೂರ್ಣ ಜಮ್ಮು ಕಾಶ್ಮೀರದಲ್ಲಿ ನಾವು ಗೆದ್ದಿದ್ದೀವಿ ಅಂತೇಳಿ ಅವರು ಬೀಗ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಸಿಕ್ಕಿರೋದು ಕೇವಲ ಆರು ಸೀಟ್ ಮಾತ್ರ. ಇದಾದ್ರೂ ಕೂಡ ಬೀಸೆ ಮಣ್ಣಾಗಲ್ಲ ಅಂತೇಳಿ ಆ ಥರ ಗಾದೆ ಹೇಳ್ತಾರಲ್ಲ, ಹಾಗೆ ಅವರು ಅಂತ ಕೆಟ್ಟ ಸ್ಥಿತಿಗೆ ಹೋದ್ರು ಕೂಡ ತಮ್ಮ ತಪ್ಪನ್ನ ತಾವು ಇನ್ನೂ ತಿದ್ಕೊಳ್ಳೋಂಥ ಪ್ರಯತ್ನ ಮಾಡಲ್ಲ ಅಂತೇಳಿ ಹೇಳ್ತೀನಿ.
ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಹತ್ತರಲ್ಲಿ ಐದು ಸ್ಥಾನವನ್ನ ಕಾಂಗ್ರೆಸ್ ಪಕ್ಷ ಗಳಿಸಿತು. ಆ ಸಂದರ್ಭದಲ್ಲಿ ಅವರ ಒಂದು ಆತ್ಮವಿಶ್ವಾಸ ಯಾವ ರೀತಿ ಇತ್ತು ಅಂದ್ರೆ, ತೊಂಬತ್ತಕ್ಕೆ ತೊಂಬತ್ತು ಸ್ಥಾನವನ್ನು ನಾವು ಗಳಿಸ್ತೇವೆ ಹೇಳ್ತಕ್ಕಂಥ ರೀತಿಯಲ್ಲಿ ಒಂದು ಅತಿಯಾದ ಆತ್ಮವಿಶ್ವಾಸವನ್ನು ಅವರು ತೋರ್ತಾ ಇದ್ರು. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು, ಈ ವಿಜಯ ಏನಾದ್ರು ಇವತ್ತು ಸಾಧಿಸಿದೀವಿ ಅಂತ ಅಂದ್ರೆ ಆ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಸಲ್ಲಬೇಕಾಗಿರ್ತಕ್ಕಂಥ ವಿಜಯ ಇದು. ಅಂತಹ ಬೂತ್ ಮಟ್ಟದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಕಳೆದ ಒಂದು ಮೂರು ತಿಂಗಳುಗಳಿಂದ ನಿರಂತರವಾಗಿ ಮನೆ ಮನೆಗಳ ಸಂಪರ್ಕವನ್ನು ಮಾಡಿ, ರೈತರನ್ನ ಸಂಪರ್ಕವನ್ನು ಮಾಡಿ, ಅಲ್ಲಿಯ ಕೃಷಿಕರನ್ನ ಸಂಪರ್ಕವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಒಂದು ಅಲೆ ಸೃಷ್ಟಿಯಾಗುವ ರೀತಿಯಲ್ಲಿ ಮಾಡಿದ್ರು. ಒಂದು ರೀತಿಯ ಮೌನ ಅಲೆ ಇದು, ಯಾರಿಗೂ ಕೂಡ ಕಾಣ್ತಿರ್ಲಿಲ್ಲ. ಗುಪ್ತ ಗಾಮಿನಿಯಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇದು ಅಲೆ ಹರಿತಾ ಇತ್ತು. ಮೊನ್ನೆ ಮೊನ್ನೆ ಎಕ್ಸಿಟ್ ಪೋಲ್ಗಳು ಬಂದವು. ಭಾರತೀಯ ಜನತಾ ಪಾರ್ಟಿಗೆ ಮ್ಯಾಕ್ಸಿಮಮ್ ಇಪ್ಪತ್ತು ಸೀಟ್ಗಳನ್ನು ಕೊಟ್ಟಿದ್ರು, ಕಾಂಗ್ರೆಸ್ಗೆ ಅರವತ್ತರಿಂದ ಎಪ್ಪತ್ತು ಸೀಟ್ ಅಂತ ಹೇಳ್ತಾ ಇದ್ರು. ಇವತ್ತು ಬೆಳಗ್ಗೆ ಕೂಡ ಆ ಫಲಿತಾಂಶ ಬರ್ತಾ ಇತ್ತು, ನಾವು ನೋಡ್ತಾ ಇದ್ವಿ. ಒಂಬತ್ತುವರೆವರೆಗೆ ಭಾರತೀಯ ಜನತಾ ಪಾರ್ಟಿಗೆ ಇಪ್ಪತ್ತು, ಕಾಂಗ್ರೆಸ್ಗೆ ಸುಮಾರು ಐವತ್ತು ಅರವತ್ತನ್ನ ತೋರಿಸ್ತಾ ಇದ್ರು. ಏನೋ ಒಂದು ರೀತಿಯ ನಮ್ಮೆಲ್ಲರಿಗೂ ನಿರಾಸೆ ಆಗ್ತಾ ಇತ್ತು. ಆದ್ರೆ ನೈಜ ಒಂದು ವೋಟಿಂಗ್ ಅಂದ್ರೆ ಇ ವಿ ಎಂ ಮಿಷನ್ ಪ್ರಾರಂಭ ಆದ ನಂತರದಲ್ಲಿ ಕೇವಲ ಈ ಪೋಸ್ಟ್ ಬೂತ್ಗಳನ್ನ ಮಾತ್ರ, ಒಂದು ಪೋಸ್ಟೆಡ್ ವೋಟ್ಗಳನ್ನ ಮಾತ್ರ ಎಣಿಸಿದ್ರು ಅದುವರೆಗೆ. ನಂತರ ಯಾವಾಗ ಮತದಾನದ ಒಂದು ಪ್ರಕ್ರಿಯೆ, ಮತಗಳ ಎಣಿಕೆ ಪ್ರಕ್ರಿಯೆ ಪ್ರಾರಂಭ ಆಯಿತು, ಅವಾಗ ನಿಧಾನವಾಗಿ ಬಿಜೆಪಿಯ ಒಂದು ಸ್ಥಾನಗಳ ಸಂಖ್ಯೆ ಜಾಸ್ತಿ ಆಯಿತು. ಇವತ್ತು ಐವತ್ತು ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ ಅಂತಂದ್ರೆ ಇದಕ್ಕೆ ಆ ಬೂತ್ ಮಟ್ಟದ ಕಾರ್ಯಕರ್ತರು ಮತ್ತು ಸಮರ್ಥ ನಾಯಕತ್ವ, ನಮ್ಮ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿನಿತ್ಯ ಸುಳ್ಳನ್ನು ಹೇಳ್ತಾ ಇದ್ರು. ಅಲ್ಲಿ ಹೋಗ್ತಕ್ಕಂಥದ್ದು, ರಿಸರ್ವೇಶನ್ ಅನ್ನ ಬಿಜೆಪಿ ಬಂದ್ ಮಾಡುತ್ತೆ ಹೇಳ್ತಕ್ಕಂಥದ್ದು, ಸಂವಿಧಾನ ಬದಲಾವಣೆ, ಇವೆಲ್ಲ ವಿಚಾರಗಳನ್ನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೇಳಿ ಅವರು ಒಂದಷ್ಟು ಓಟ್ಗಳನ್ನ ಗಳಿಸಿದ್ರು. ಆದ್ರೆ ಈ ಬಾರಿ ಅತ್ಯಂತ ಪ್ರಬುದ್ಧ ಮತದಾರರು ನಿರ್ಧಾರವನ್ನ ಮಾಡಿದ್ರು. ಕಾಂಗ್ರೆಸ್ನ ಗ್ಯಾರಂಟಿ ಸುಳ್ಳು, ಮೋದಿ ಅವರ ಗ್ಯಾರಂಟಿಯೇ ನಿಜ ಹೇಳ್ತಕ್ಕಂಥದ್ದನ್ನ ಮನಗಂಡು ಇವತ್ತು ಅಲ್ಲಿಯ ಮತದಾರರು ಉತ್ತರವನ್ನ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿ ಕುಳಿತಿದ್ದಾರೆ. ಇದು ಇವತ್ತಿನ ಕಾಂಗ್ರೆಸ್ನ ಪರಿಸ್ಥಿತಿ ತೋರಿಸ್ತಾ ಇದೆ. ಬಂಧುಗಳ, ಹಣ ಬಂದಿಲ್ಲ ಇವತ್ತು, ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಹಣ ಬಂದಿಲ್ಲ. ವಿದ್ಯುತ್ ಇವತ್ತು ಯಾವ ರೀತಿ ಆಗ್ತದೆ ಹೇಳ್ತಕ್ಕಂಥದ್ದು ಗೊತ್ತಿದೆ. ಅಕ್ಕಿಯ ದುಡ್ಡು ಯಾರಿಗೂ ಬಂದಿಲ್ಲ. ಅಂದ್ರೆ ಕೇವಲ ಸುಳ್ಳನ್ನ ಹೇಳಿ ಕಥೆಯನ್ನ ಕಟ್ಟಿ ಇದು ಇವತ್ತು ಅವರು ಅಧಿಕಾರಕ್ಕೆ ಕರ್ನಾಟಕದಲ್ಲಿ ಬಂದಿದ್ರು. ಇದೇ ರೀತಿಯ ಅಧಿಕಾರಕ್ಕೆ ಬರ್ತಕ್ಕಂಥ ಹವಣಿಕೆಯನ್ನ ಹರಿಯಾಣದಲ್ಲಿ ಮಾಡಿದ್ರು. ಆದ್ರೆ ಅದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಮತದಾರರು ಪ್ರಬುದ್ಧರಾಗಿದ್ದಾರೆ. ಸ್ಥಾನಗಳನ್ನು ಗಳಿಸಿತ್ತು ಹನ್ನೆರಡು ಸ್ಥಾನ. ಇವತ್ತು ಗಳಿಸಿದ್ದೆಷ್ಟು? ಕೇವಲ ಆರು ಸ್ಥಾನಗಳಿಗೆ ಬಂದಿದೆ. ಬಿಜೆಪಿ ಕಳೆದ ಬಾರಿ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಗಳಿಸಿತ್ತು, ಈ ಬಾರಿ ಮೂವತ್ತು ಸ್ಥಾನಗಳನ್ನು ಗಳಿಸಿದ್ದಾವೆ. ಅಂದ್ರೆ ನಮ್ಮ ಒಂದು ಮತಗಳಿಗೆ ಪ್ರಮಾಣ ಮತ್ತು ಗಳಿಸಿರ್ತಕ್ಕಂಥ ಸ್ಥಾನಗಳು ಜಾಸ್ತಿ ಆಗ್ತಾ ಇದೆ.